ಕಸಘಟ್ಟಪುರ ಗ್ರಾಮ ಪಂಚಾಯಿತಿಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮ ಸಭೆ. ಯಲಹಂಕ ತಾಲೂಕು ಹೆಸರುಘಟ್ಟ ಹೋಬಳಿಯ ಅ, ಕಸಘಟ್ಟಪುರ ಗ್ರಾಮ ಪಂಚಾಯಿತಿಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮ ಸಭೆಯನ್ನ ಗ್ರಾಮ ಪಂಚಾಯಿತಿ ಸಭಾಂಗಣದಲ್ಲಿ ಆಯೋಜಿಸಲಾಗಿತ್ತು. ನಾಡಗೀತೆಯೊಂದಿಗೆ ಶುರುವಾದ ಗ್ರಾಮ ಸಭೆಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಜಿ ಸಂಧ್ಯಾ ಅವರು ಜ್ಯೋತಿ ಬೆಳಗುವ ಮೂಲಕ ಚಾಲನೆ ನೀಡಿದರು. ನಂತರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಅಧಿಕಾರಿಗಳಿಂದ ವರದಿ ಮಂಡನೆ, ವಿವಿಧ ಇಲಾಖೆಗಳ ಅಧಿಕಾರಿಗಳಿಂದ ಇಲಾಖೆಗಳಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನೀಡಲಾಯಿತು. ನಂತರ ಸರ್ಕಾರಿ ಶಾಲೆಗೆ ಆ, ಬ್ಯಾಂಡ್ ಸೆಟ್ ವಿತರಣೆ, ಅಂಗನವಾಡಿ ಮಕ್ಕಳಿಗೆ ಆ, ಸಮಸ್ತ ವಿತರಣೆ ಮಾಡಲಾಯಿತು. ಇದೇ ವೇಳೆ ಮಾಜಿ ಯೋಧರಿಗೆ ಸನ್ಮಾನಿಸಿದ್ದು ವಿಶೇಷವಾಗಿತ್ತು. ಈ ಗ್ರಾಮ ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಜಿ ಸಂಧ್ಯಾ, ಉಪಾಧ್ಯಕ್ಷರಾದ ರಮೇಶ್ ಬಾಬು, ಕೆಪಿಸಿಸಿ ಸದಸ್ಯರು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರಾದ ಟಿ ವೆಂಕಟೇಶ್ ಮೂರ್ತಿ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರು ಹಾಗೂ ಹಾಲಿ ಗ್ರಾಮ ಸಭೆ ಸದಸ್ಯರು ಚಾಂದ್ ಪಾಷಾ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಆ, ರಾಜಶಂಕರ್, ಗ್ರಾಮ ಸಭೆ ಮಾರ್ಗದರ್ಶಿ ಅಧಿಕಾರಿ ಅಮರಯ್ಯ ಮತ್ತು ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರು ಮತ್ತು ಸಾರ್ವಜನಿಕರು ಭಾಗವಹಿಸಿದ್ರು. ಹನುಮಂತರಾಜು, N K S TV four news, Bengaluru.
ಅಲ್ಲ, ಲೆಟರ್ ಕೊಟ್ಟ ತಕ್ಷಣ ಆಗಲ್ಲ madam. Please go and follow, then ನಮ್ಗೆ ಆನ್ಸರ್ ಕೊಡಿ. ಬರೀ ಲೆಟರ್ ಕೊಟ್ಬಿಟ್ಟಿದ್ದೀನಿ, ಯಾಕೆ ಪೋಸ್ಟ್ ಮಾಡಿದ್ದೀನಿ ಅಂದ್ರೆ ಇದು ಸಾಧ್ಯ ಇಲ್ಲ. ಪೋಸ್ಟ್ ಮ್ಯಾನ್ ಡ್ಯೂಟಿ ಎಲ್ಲ ಬಿಟ್ಬಿಡಿ. ಕಾಯಕವೇ ಕೈಲಾಸ. ನೀವು ಕೆಲಸ ಮಾಡಿದ್ರೆ ನಿಮ್ಗೆ ಅದ್ರ ತೃಪ್ತಿ ಇರಬೇಕು. ಅದರಿಂದ ನೀವು ನಾನು ಸಿ ಡಿ ಪಿ ಅವ್ರಿಗೆ, ಎ ಸಿ ಡಿ ನಿಮ್ಮ ಮುಖಾಂತರವಾಗಿ ಸಿ ಡಿ ಪಿ ಅವ್ರು ಬಂದಿದ್ರೆ, ಇವತ್ತು ಇ ಒ ಬಂದಿದ್ರೆ ಹೇಳ್ತಾ ಇದ್ದೆ. ಇ ಅವರು ಜವಾಬ್ದಾರಿ, ಸಿ ಡಿ ಪಿ ಅವ್ರ ಜವಾಬ್ದಾರಿ, ಎ ಸಿ ಡಿ ಪಿ ಅವ್ರ ಜವಾಬ್ದಾರಿ. ಮಕ್ಕಳದು ಆರೋಗ್ಯದ ಬಗ್ಗೆ ಕಾಳಜಿ ಇರಬೇಕು. ಮಕ್ಳಿಗೋಸ್ಕರ ಸರ್ಕಾರ ಎಲ್ಲ ಕಾರ್ಯಕ್ರಮ ಕೊಟ್ಟರು.
ಮಾಡಿ ಆ ಪಟ್ಟಿನ ಒಂದು ಗ್ರಾಮ ಸಭೆ ಡೇಟ್ ಫಿಕ್ಸ್ ಮಾಡ್ತೀವಿ. ಆ ಗ್ರಾಮ ಸಭೆಯಲ್ಲಿ ಎಂ ಎಲ್ ಎ, ಜನಪ್ರತಿನಿಧಿಗಳು, ಪಂಚಾಯತಿ ಮೆಂಬರ್ಗಳು, ಅಧಿಕಾರಿಗಳು, ಎಲ್ಲ ಇಲಾಖೆ ಅಧಿಕಾರಿಗಳು, ಈ ಎಲ್ಲ ಇಲಾಖಾ ಅಧಿಕಾರಿಗಳು ಅಧಿಕಾರಿಗಳು ಬಂದಾಗ ತಮ್ಮದು ಏನು ಕುಂದು ಕೊರತೆ ಇದೆ, ಏನು ನೀವೇನ್ ತೆರಿಗೆ ಕಟ್ತೀರಾ, ಆ ತೆರಿಗೆ ದುಡ್ಡನ್ನು ನಾವು ಆಡಳಿತ ಮಾಡೋದು. ಏನ್ ನೀವು ತೆರಿಗೆ ಕಟ್ತೀರಾ, ಆ ತೆರಿಗೆಯಲ್ಲಿ ನಾವು ನಿಮ್ಗೆ ಸೇವೆ ಮಾಡೋದು.